Bigg Boss Kannada season ಹನ್ನೆರಡರ ಸ್ಪರ್ಧಿಗಳಾದ Chaitra Kundapura ಮತ್ತು Ashwini Gowda ಅವರ ಜೊತೆಗಿನ ಜಗಳದ ಬಗ್ಗೆ ಇದೀಗ ಮತ್ತೊಂದು ವಾಗ್ವಾದವನ್ನು ನಡೆಸಿದ್ದಾರೆ. ಹೌದು, ಆಟದ ವೇಳೆ ತನಗೂ ಗಾಯವಾಗಿತ್ತು ಎಂದು ಗುರುತು ತೋರಿಸಿರುವ Chaitra Kundapura ಅವರು ತನಗೆ ಪಿ ಆರ್ ಟೀಮ್ ಇರಲಿಲ್ಲವೆಂದು ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಇನ್ನು Bigg Boss Kannada ಸೀಸನ್ ಹನ್ನೆರಡು ಮುಗಿದು ತಿಂಗಳು ಸಮೀಪಿಸುತ್ತಿದ್ದರೂ ಸ್ಪರ್ಧಿಗಳು ಮಾತ್ರ ಇನ್ನೂ ಆಟದಿಂದ ಹೊರಬಂದಂತೆ ಕಾಣಿಸುತ್ತಿಲ್ಲ. ಈ ಬಾರಿ ಬಿಗ್ ಬಾಸ್ ಮನೆಗೆ ವಿಶೇಷ ಅತಿಥಿಗಳಾಗಿ ಬಂದಿದ್ದ Chaitra Kundapura ಮತ್ತು ರಜತ್ ಕಿಶನ್ ನಿಜವಾದ ಸ್ಪರ್ಧಿಗಳಂತೆಯೇ ಆಟವಾಡಿದ್ದರು. ಇನ್ನು ಈ ವೇಳೆ ಚೈತ್ರಾ ಮತ್ತು Ashwini Gowda ರ ನಡುವಿನ ಆಟ ಭಯಂಕರವಾಗಿಯೇ ಇತ್ತು. ಟಾಸ್ಕ್ ಸಂದರ್ಭದಲ್ಲಿ Chaitra Kundapura ಅವರನ್ನು Ashwini Gowda ಅವರು ತಡೆದು ನಿಲ್ಲಿಸಬೇಕಾಗಿತ್ತು. ಇನ್ನು ಈ ಆಟದಲ್ಲಿ Chaitra Kundapura ತನ್ನ ಕೈಗಳಿಗೆ ಪರಚಿ ಚಿವುಟಿದ್ದಾರೆ ಎಂದು Ashwini Gowda ಅವರು ಆಟದಲ್ಲಿ ಆರೋಪಿಸಿದ್ದರು. ಇನ್ನೇನು ಆಟದಲ್ಲಿ ನಾನೇನು ಮಾಡಿಲ್ಲ ಎಂದು ವಾದಿಸಿದ Chaitra Kundapura ಅವರು ನಂತರ Ashwini Gowda ಅವರ ಬಳಿ ಕ್ಷಮೆಯನ್ನ ಸಹ ಕೇಳಿದ್ದರು. ಇನ್ನು Ashwini Gowda ಸಹ ಕ್ಷಮಿಸಿರುವುದಾಗಿ ಹೇಳಿ ಜಗಳಕ್ಕೆ ಅಂದು ಪೂರ್ಣ ವಿರಾಮವನ್ನು ಇರಿಸಿದ್ದರು. ಆದರೆ ಇದೀಗ ಬಿಗ್ ಬಾಸ್ ಮುಗಿದಿದ್ದು ಸಂದರ್ಶನವೊಂದರಲ್ಲಿ Ashwini Gowda ರ ಜೊತೆಗಿನ ಜಗಳದ ಬಗ್ಗೆ Chaitra Kundapura ಅವರು ಮಾತನಾಡಿದ್ದಾರೆ. ಇನ್ನು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿಯೂ ಕೂಡ ತನ್ನ ಬಳಿ ಪಿ ಆರ್ ಟೀಮ್ ಇರಲಿಲ್ಲ ಎಂಬ ಕಾರಣ ನೀಡುವ ಮೂಲಕ Ashwini Gowda ಅವರ ವಿರುದ್ಧ ಇದೀಗ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ನಾನು ಆಟವನ್ನಷ್ಟೇ ಆಡಿದ್ದೆ. ಆಟದ ಸಂದರ್ಭದಲ್ಲಿ ನಮ್ಮಿಬ್ಬರ ಮಧ್ಯೆ ಜಗಳ ನಡೆಯಿತು. ಆಟದ ಕಿತ್ತಾಟದ ವೇಳೆ ನಾನು ಅವರಿಗೆ ಪರಚಿದ್ದೆ. ನನಗೂ ಸಹ Ashwini Gowda ಅವರು ಪರಚಿದ್ದರು ಎಂದು ತಮ್ಮ ಕೈ ಮೇಲಿರುವ ಗಾಯಗಳನ್ನು Chaitra Kundapura ಅವರು ತೋರಿಸಿದ್ದಾರೆ. ನಾನು ಆಟವನ್ನು ಆಟವಾಗಿಯೇ ನೋಡಿದ್ದೆ ಎಂದು ಕೂಡ ಹೇಳಿಕೊಂಡಿದ್ದಾರೆ. ಸಂದರ್ಶನವನ್ನು ನೋಡಿದ Ashwini Gowda ಅವರು Chaitra Kundapura ಅವರಿಗೆ ಇದೀಗ ಮತ್ತೊಂದು ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ಹೌದು, Ashwini Gowda ಅವರು ಸಹ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಒಂದು ಪೋಸ್ಟ್ ಹಾಕುವುದರ ಮುಖಾಂತರ ಮತ್ತೊಂದು ಕೌಂಟರ್ ಕೊಟ್ಟಿದ್ದಾರೆ. ಇದೀಗ ಇದು ಇವರ ಕೋಳಿ ಜಗಳ ಅದ್ಯಾವಾಗ ಸ್ಟಾಪ್ ಆಗುತ್ತೋ ಅಂತ ಕಾದು ನೋಡಬೇಕಾಗಿದೆ. ಏನೇ ಆಗಲಿ, ಇವರೇ ಅರ್ಥ ಮಾಡ್ಕೊಳ್ಳದೆ ಇನ್ನು ಅಭಿಮಾನಿಗಳು ಹೇಗೆ ಅರ್ಥ ಮಾಡ್ಕೋಬೇಕು ಅಂತ ನೆಟ್ಟಿಗರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇದು ಇಲ್ಲಿಯವರೆಗಿನ ಮಾಹಿತಿ. ಇದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.